ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಗರಿಗರಿಯಾದ ಪಕೋಡ ಮಾಡ್ತಾಯಿದ್ದೀನಿ, ಈರುಳ್ಳಿ ಪಕೋಡ. ಯಾವ ರೀತಿ ಅಂತ ನೋಡ್ಕೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಯಾವ ರೀತಿ ಈರುಳ್ಳಿ ಪಕೋಡ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈರುಳ್ಳಿ ಯಾವ ರೀತಿ ಹೆಚ್ಕೊಳ್ಳೋದು ಅಂತ ಇವಾಗ ತೋರಿಸ್ತೀನಿ ನೋಡಿ. ನಾನು 6 ಈರುಳ್ಳಿನ ತೊಗೊಂಡಿದ್ದೀನಿ ಬೋಂಡ ಮಾಡೋದಕ್ಕೋಸ್ಕರ. 5 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮಧ್ಯದಲ್ಲಿ ಈ ರೀತಿ ಇರುತ್ತಲ್ವ, ಈ ಭಾಗ ಎಲ್ಲ ತೆಗೆದುಬಿಡಬೇಕು. ಬಿಳಿ ಇರುತ್ತಲ್ವ ಮಧ್ಯದಲ್ಲಿ, ಅದನ್ನು ತೆಗಿಬೇಕು ಈ ರೀತಿದು. ಆವಾಗ ಸ್ಲೈಸಸ್ ಚೆನ್ನಾಗಿ ಬರುತ್ತೆ ಈರುಳ್ಳಿದು. ಮಧ್ಯಕ್ಕೆ ಕಟ್ ಮಾಡ್ಕೊಂಡ್ಬಿಟ್ಟು ತೆಳುವಾಗಿ ಇದನ್ನು ಹೆಚ್ಕೊಳ್ತಾ ಹೋಗಬೇಕು. ಉದ್ದುದ್ದಕ್ಕೆ ತೆಳುವಾಗಿ ಹೆಚ್ಚಬೇಕು. ಮಧ್ಯದ ಭಾಗ ಬಿಳಿದು ತೆಗೆದಿರೋದ್ರಿಂದ ಕೂಡ ಇದು ಸ್ಲೈಸಸ್ಸು ತುಂಬಾ ಚೆನ್ನಾಗಿ ಬರುತ್ತೆ ಕೈಯಲ್ಲಿ ಈ ರೀತಿ ಅಂದ್ಬಿಟ್ರೆ. ಇವಾಗ ನೋಡಿ, ಈ ರೀತಿ ತೆಳುವಾಗಿ ಹೆಚ್ಕೊಳ್ತೀನಲ್ಲ, ಇದೇ ರೀತಿ ಹೆಚ್ಕೋಬೇಕು ಈರುಳ್ಳಿ ಪಕೋಡಕ್ಕೆ. ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ದಪ್ಪ, ತೀರಾ ತೆಳುನೂ ಅಲ್ಲ, ತೀರಾ ದಪ್ಪನೂ ಅಲ್ಲ, ಆ ರೀತಿ ಹೆಚ್ಕೊಂಡ್ರೆ ಆಯಿತು. ಇವಾಗ ಇದನ್ನೆಲ್ಲ ಅದಕ್ಕೆ ಹಾಕ್ಕೊಳ್ತಾಯಿನಿ. ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಹಾಕ್ಕೊಳ್ತೀನಿ. ಕೈಯಲ್ಲೆಲ್ಲ ಈ ರೀತಿ ಕ್ಲೀನಾಗಿ ಇಟ್ಕೊಂಡ್ಬಿಟ್ಟು, ಒಂದೊಂದೇ ಏನೋ ಇಟ್ಕೊಳ್ಳೋದು ಬೇಡ, ಈ ರೀತಿ ಎಲ್ಲ ಒಟ್ಟಿಗೆ ಇಟ್ಕೊಂಡ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಹೋದರೆ ಆಯಿತು. ಕರಿಬೇವು ಹಾಕೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೂ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಮಕ್ಕಳು ಕೂಡ ತಿಂತಾರೆ, ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ಳಲ್ಲ, ಆರಾಮಾಗಿ ಮಕ್ಕಳ ಹೊಟ್ಟೆ ಸೇರುತ್ತೆ. ಕರಿಬೇವು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈರುಳ್ಳಿ ಎಲ್ಲ ನೋಡಿ ಹೆಚ್ಚಿಟ್ಕೊಂಡಿದ್ದೀನಲ್ವ, ಕೈಯಲ್ಲಿ ಈ ರೀತಿ ಮಾಡ್ಕೋಬೇಕು. ಎಲ್ಲವನ್ನು ಈ ರೀತಿ ನೋಡಿ ಮಾಡಿಕೊಂಡ್ರೆ ಆಯಿತು. ಆ ರೀತಿ ಸ್ಲೈಸಸ್ ಆಗಿಬಿಡತ್ತೆ. ಮಧ್ಯಭಾಗ ಬಿಳಿದನ್ನು ನಾವು ತೆಗೆದಿದ್ದೀವಿ ಅಲ್ವಾ, ಮೇಲ್ಗಡೆ ಇರೋದನ್ನು, ಆದ್ದರಿಂದ ಬೇಗ ಸ್ಲೈಸಸ್ ಈ ರೀತಿ ಆಗಿಬಿಡುತ್ತೆ. ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ಸ್ವಲ್ಪ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ ನಾನು, ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಟ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, 2ರಿಂದ. ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೂ ಅರಿಶಿಣದ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೋಬೇಕು ಅಂದರೆ 3 ಹಾಕ್ಕೊಳ್ಳಿ, ಖಾರದ ಪುಡಿ ಬೇಡ ಅಂದರೆ. ಮೆಣಸಿನ್ಕಾಯಿ ಬೇಡ ಅನ್ನೋರು ಇನ್ನೂ ಸ್ವಲ್ಪ ಖಾರದ ಪುಡಿ ಜಾಸ್ತಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಒಂದು 1/4 ಸ್ಪೂನ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. 6 ಈರುಳ್ಳಿಗೆ ನಾನಿಲ್ಲಿ ಮೆಜರ್ಮೆಂಟು ತೋರಿಸ್ತಾ ಇರೋದು ನೋಡಿ. ಎಲ್ಲ ಕ್ಲೀನಾಗಿ ರೀತಿ ಮಿಕ್ಸ್ ಮಾಡ್ಕೋಬೇಕು, ಕೈಯಲ್ಲೇ ಕ್ಲೀನಾಗೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ನೋಡಿ ಉದುರುದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇವಾಗ ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ. ಒಂದು ದೊಡ್ಡ ಕಪ್ನಲ್ಲಿ ಈ ರೀತಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟು ಇದಕ್ಕೆ ಕಲಿಸ್ಬಿಟ್ಟು ನೋಡೋಣ. ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ ನೋಡಿ ನಾನು. 250 ml ಇದೆ ಆ ಕಪ್ಪು, ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು 2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ.
ಈ ಕಪ್ಪು ಆ ಕಪ್ಪಿನ ಕಾಲು ಭಾಗದಷ್ಟಿದೆ, ಅದರಲ್ಲಿ ನಾನು ಅರ್ಧ ಹಾಕ್ಕೊಳ್ತೇನೆ. 2 ಟೇಬಲ್ ಸ್ಪೂನ್ ಒಟ್ಟಿನಲ್ಲಿ ಹಾಕ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಅರ್ಧ ಸ್ಪೂನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಸಾಕಾಗತ್ತೆ. ಕಾಯ್ದು ಬಿಸಿಯಾಗಿರುವಂತಹ ಎಣ್ಣೆನ ಒಂದು 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಇವಾಗ ಎಣ್ಣೆ ಬಿಸಿ ಇರುವಾಗಲೇ ಕೈ ಹಾಕಬೇಡಿ, ಸ್ವಲ್ಪ ಇದಾಗಲಿ ಮುಟ್ಟಿ ನೋಡಿ ಫಸ್ಟು, ಓಕೆನಾ? ಆಮೇಲೆ ನೀವು ಇದನ್ನು ಮಿಕ್ಸ್ ಮಾಡಬೇಕು ಕ್ಲೀನಾಗಿ. ಇವಾಗ ಹಿಟ್ಟು ಇನ್ನೂ ಬೇಕಾಗುತ್ತಾ ಅಂತ ನಾವು ನೋಡ್ಕೋಬೇಕು. ಹಿಟ್ಟನ್ನು ಒಂದೇ ಸಲ ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕ್ಕೋಬೇಡಿ. ಈರುಳ್ಳಿ ಪಕೋಡಕ್ಕೆ ಈರುಳ್ಳಿನೇ ಮೇಯ್ನ್ ಇರಬೇಕು. ಬೈಂಡಿಂಗಿಗೋಸ್ಕರ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೋಬೇಕಷ್ಟೆ. ಇವಾಗ ಇನ್ನೂ ಒಂದು ಸ್ವಲ್ಪ ಕಡಲೆ ಹಿಟ್ಟು ಬೇಕು ಅನ್ನಿಸ್ತು ನನಗೆ, ಇನ್ನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಉಳ್ಕೊಂಡಿದೆ. ಇವಾಗ ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ಫಸ್ಟೇ ಹಾಕ್ಕೋಬೇಡಿ, ಬೇಕಿದ್ದರೆ ಮಾತ್ರ ಸ್ವಲ್ಪ ನೀರನ್ನು ಹಾಕ್ಕೋಬೇಕಷ್ಟೆ. ಇಲ್ಲಾಂದರೆ ಕೆಲವು ಸಲ ಹಾಗೆ ಸಾಕಾಗಿಬಿಡತ್ತೆ. ಆದ್ದರಿಂದ ನೀರನ್ನು ಮೊದಲಿಗೆ ಹಾಕ್ಕೋಬೇಡಿ. ಒಂದು ಸ್ವಲ್ಪ ನೀರು ಬೇಕು ಅನ್ನಿಸ್ತಾ ಇದೆ ನನಗೆ, ಒಂದೇ ಸ್ವಲ್ಪ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಇವಾಗ ಚೆಕ್ ಮಾಡ್ಕೋಬೇಕು ಈರುಳ್ಳಿ ಪಕೋಡ ಬಿಡೋ ಹದಕ್ಕೆ ಬಂದಿದೆಯಾ ಅಂತ. ನನಗೆ ಇಲ್ಲಿ ಇನ್ನೂ ಒಂದು ಸ್ವಲ್ಪ ಹಿಟ್ಟು ಬೇಕು ಅನ್ನಿಸ್ತಿದೆ. 1 ಸ್ಪೂನ್ನಷ್ಟು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು. ಅದರಲ್ಲೂ ಸ್ವಲ್ಪ ಉಳ್ಕೊಂಡಿದೆ ನೋಡಿ. ನೋಡಿ ಈ ರೀತಿ ಇದೆ, ಬೋಂಡ ಬಿಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಇವಾಗ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ಅಷ್ಟೇ ನೀರು, ಜಾಸ್ತಿ ಅಲ್ಲ, 1 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೋಬೇಕು ಒಂದು ಹದಕ್ಕೆ ನೋಡಿ ಈ ಥರ. ಈಗೆಲ್ಲ ಕಲಸಾಗಿದೆ ನೋಡಿ. ಪಕೋಡನ ಈ ರೀತಿ ಬಿಡಬೇಕು, ಶೇಪ್ಲೆಸ್ ಆಗಿ ಬಿಡಬೇಕು ಯಾವಾಗಲೂ. ಸರಿಯಾಗಿ ಪಕೋಡ ಬಿಡುವ ಹದದಲ್ಲಿ ಇದೆ ಇವಾಗ ನೋಡಿ. ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ ಮೊದಲೇ ಗ್ಯಾಸ್ ಮೇಲೆ. ಎಣ್ಣೆ ಕಾಯ್ದಿದೆ, ಮೀಡಿಯಮ್ ಫ್ಲೇಮಲ್ಲಿದೆ. ಪಕೋಡನ ಇವಾಗ ಬಿಡ್ತಾಯಿದ್ದೀನಿ ಶೇಪ್ಲೆಸ್ ಆಗಿ ನೋಡಿ. ಉಂಡೆ ಏನು ಮಾಡಬಾರ್ದು, ಹೀಗೆ ತಗೋಬೇಕು, ಹೀಗೆ ಬಿಡಬೇಕು ಅಷ್ಟೇ ನೋಡಿ. ಹೀಗೆ ತಗೋಬೇಕು, ಅದನ್ನೇನು ಉಂಡೆ ಮಾಡ್ತೀನಿ ಹೀಗೆ ಬಿಡೋದು ಅಷ್ಟೇ. ಸ್ವಲ್ಪ ಇಷ್ಟು ಪಕೋಡದ ನೋಡಿ, ಇಷ್ಟಪ್ಪ ತೊಗೊಳ್ಳೋದು, ಅದಕ್ಕೆ ಬಿಡೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಪಕೋಡ, ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ ಎಣ್ಣೆಗೆ. ಎಣ್ಣೆಗೆ ಹಾಕುವಾಗ ಹುಷಾರಾಗಿ ಎಣ್ಣೆಗೆ ಹಾಕಿ. ಮೊದಲಿಗೆಲ್ಲ ಮಾಡ್ತಾಯಿರ್ತೀರಲ್ವ ಬಿಗಿನರ್ಸ್ ಅಂಥವರೆಲ್ಲ, ಪ್ರಾಕ್ಟೀಸ್ ಇರೋರಿಗೆ ರೂಢಿ ಇರುತ್ತೆ. ಈಗ ನೋಡ್ಕೊಳ್ಳಿ, ಜಾಲರಿಲಿ ಸ್ವಲ್ಪ ಹೊತ್ತಾದಮೇಲೆ ಕೆಳಭಾಗ ಕ್ಲೀನಾಗಿ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ ಆ ರೀತಿ ನೋಡಿಕೊಂಡಾಗ. ಇವಾಗ ನೋಡಿ ಎಲ್ಲ ಬೆಂದಿದೆ ಕೆಳಭಾಗ ಎಲ್ಲ. ಈಗ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೆಂದಾಗ ಗೊತ್ತಾಗುತ್ತೆ, ಅದು ಸ್ವಲ್ಪ ಒಂಥರ ಮೇಲ್ಗಡೆ ಬರುತ್ತೆ. ಹಾಗಾಗಿ ನೋಡಿ ಎಲ್ಲ ತಿರುವಿ ತಿರುವಿ ಹಾಕ್ಕೊಳ್ತಾ ಇದ್ದೀನಿ.
ಗೋಲ್ಡನ್ ಬ್ರೌನ್ ಬರೋವರೆಗೆ ಇದನ್ನು ಕರ್ಕೋಬೇಕು ಎಣ್ಣೆಲಿ. ಹೀಗೆ ಸ್ವಲ್ಪ ತಿರುವಿ ತಿರುವಿ ಬೇಯಿಸ್ಕೊಂಡ್ರೆ ಆಯಿತು. ಒಂದು ಕಡೆ ಬೆಂದಾಗ ಇನ್ನೊಂದು ಕಡೆ ತಿರುವಿ ಹಾಕಿ, ಇನ್ನೊಂದು ಕಡೆ ಬೆಂದಾಗ ಇನ್ನೊಂದು ಸ್ವಲ್ಪ ತಿರುವಿ ಹಾಕಿಬಿಟ್ಟು ಒಂದೆರಡು ಸಲ ತೆಕ್ಕೊಂಡ್ರೆ ಆಯಿತು. ಇವಾಗ ನೋಡಿ, ಕರೆಕ್ಟಾದ ಹದದಲ್ಲಿ ಬೆಂದಿದೆ ಪಕೋಡ. ಇದನ್ನು ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಪಕೋಡ ತಿನ್ನೋದಕ್ಕೆ. ಈರುಳ್ಳಿ ಪಕೋಡ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೀ ಟೈಮ್ ಕೂಡ ಮಾಡ್ಕೋಬೋದು, ಇಲ್ಲದೆ ಊಟದ ಜೊತೆಗೆ ನಂಚಿಗೆಗೆ ಕೂಡ ಇದನ್ನು ಮಾಡ್ಕೋಬೋದು. ಎಲ್ಲ ಇವಾಗ ತೆಗ್ದಿದ್ದೀನಿ ನೋಡಿ. ಮತ್ತೆ ನಿಮಗೆ ಪಕೋಡ ಹೇಗೆ ಬಿಡೋದು ಅಂತ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ನೋಡಿ, ಶೇಪ್ಲೆಸ್ಸಾಗಿ ಹೀಗೆ ತಗೊಳ್ಳೋದು, ಹೀಗೆ ಬಿಡೋದು ಅಷ್ಟೇ. ತುಂಬ ಚೆಂದ ಬಿಡುವಾಗ ಏನೋ ಒಂಥರ ಹೊಸ ಥರ ಅನಿಸುತ್ತೆ. ಇವಾಗ ನೋಡಿ, ಮತ್ತೆ ಎಲ್ಲ ಪಕೋಡ, ಈರುಳ್ಳಿ ಪಕೋಡ ಎಲ್ಲ ಬಿಡ್ತಾಯಿದ್ದೀನಿ. ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ತಗೊಳ್ಳೋದು, ಹೀಗೆ ಬಿಡೋದು ಅಷ್ಟೇ. ಇವಾಗ ಮತ್ತೆ ಮೊದಲಿನ ಹಾಗೆ ಎಲ್ಲ ಕ್ಲೀನಾಗಿ ಬೇಯಿಸ್ಕೊಳ್ತೀನಿ ಇದನ್ನು. ಸ್ವಲ್ಪ ಹೊತ್ತಾದಮೇಲೆ ಈ ರೀತಿ ತಿರುವು ಹಾಕೋದಕ್ಕೆ ಬಂದುಬಿಡುತ್ತೆ. ಬೆಂದಿಲ್ಲದೆ ಇದ್ದರೆ ಕೆಳಭಾಗ ಮೆತ್ತ ಮೆತ್ತಗೆ ಸಿಗುತ್ತೆ, ಬೆಂದಿದ್ದರೆ ಕರೆಕ್ಟಾಗಿ ಸಿಗತ್ತೆ, ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಅಂತ. ಮತ್ತೆ ಎಲ್ಲ ತಿರುವಿ ಈ ರೀತಿ ಹಾಕ್ಕೊಂಡ್ರಾಯ್ತು. ಇನ್ನೊಂದು ಸಲ ತಿರುವಿ ಹಾಕ್ಕೊಂಡ್ರೆ ಆಯಿತು, ಪಕೋಡ ಇವಾಗ ರೆಡಿ ಆಯಿತು ನೋಡಿ. ಆ ಈರುಳ್ಳಿ ಎಲ್ಲ ಆಚೆ ಈಚೆ ಬಂದಿದೆ ನೋಡಿ, ಅದೆಲ್ಲ ಗರಿ ಗರಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಎಣ್ಣೆಲಿ ಹುರ್ಕೊಳ್ತಾ ಇದ್ದೀನಿ ಪಕೋಡ ಜೊತೆಗೆ ಹಾಕೋದಕ್ಕೆ. ಕೆಲವರು ಮೆಣಸಿನ್ಕಾಯಿ ಕೂಡ ಹಾಕ್ತಾರೆ. ಮೆಣಸಿನ್ಕಾಯಿ ಹಾಕುವಾಗ ಮಾತ್ರ ಸೀಳು ಬಿಟ್ಟು ಹಾಕಿ ಮಧ್ಯದಲ್ಲಿ, ಇಲ್ದಿದ್ರೆ ಎಣ್ಣೆಗೆ ಹಾಕಿದಾಗ ಸಿಡಿಯುತ್ತೆ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಕರಿಬೇವು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಹಾಗೂ ತಿನ್ನಲೂಬಹುದು ಕರಿಬೇವನ್ನು. ಖಾರ ಇಷ್ಟಪಡೋರು ಮಧ್ಯಕ್ಕೆ ಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕ್ಕೊಳ್ಳಿ. ಅದನ್ನು ಕೂಡ ಈ ಬೋಂಡ ಜೊತೆಗಿಟ್ಟರೆ ನಂಚ್ಕೊಂಡು ತಿನ್ಬೋದು. ಕೆಲವರು ಖಾರ ಇಷ್ಟಪಡೋರು ಮಾತ್ರ, ಇಷ್ಟಪಡದೇ ಇರೋರು ಖಂಡಿತವಾಗಿ ಹಸಿರು ಮೆಣಸಿನ್ಕಾಯಿ ಕೂಡ ಪಕೋಡಕ್ಕೆ ಹಾಕೋಕ್ಕೆ ಹೋಗಬೇಡಿ. ಮಕ್ಕಳಿರೋ ಮನೇಲಿ ಖಾರದ ಪುಡಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ, ಒಂದು ಅರ್ಧ ಸ್ಪೂನ್ನಷ್ಟು. ಇವಾಗ ರೆಡಿಯಾಗಿದೆ ನೋಡಿ ಪಕೋಡ ಎಲ್ಲ. ಕರ್ಬೇವಿನ ಸೊಪ್ಪು ಅದ್ರ ಮೇಲೆ ಹಾಕಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸ್ವಲ್ಪ ಮೆದು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಗರಿ ಗರಿ ಗರಿಯಾಗಿ ಟೀ ಜೊತೆ ಅಥವಾ ಕಾಫಿ ಜೊತೆ ತಿಂತಾಯಿದ್ರೆ ಆಹಾ, ಅಷ್ಟು ಚೆಂದ. ಊಟಕ್ಕೆ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಅಲ್ಲಿ ಸ್ವಲ್ಪ ಈರುಳ್ಳಿ ಇದಾಗಿದೆ ನೋಡಿ, ಆಚೆ ಇದೆ, ತೋರಿಸ್ತೀನಿ ಯಾವ ರೀತಿ ನೋಡಿ. ಕ್ರಿಸ್ಪಿಯಾಗಿ ಎಷ್ಟು ಸ್ಮೂತಾಗಿ ಮುರ್ಕೊಳ್ಳುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆಲ್ಲ ಈ ಪಕೋಡದ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರು ಖಂಡಿತವಾಗಿ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.